ಸಂಗೀತವು ಮನಸ್ಸಿಗೆ ಆನಂದ ನೀಡುವ ಮಾಧ್ಯಮವಾಗಿದ್ದು, ಪ್ರತಿ ಕಡೆಯಲ್ಲಿಯೂ ಜನರು ತಮ್ಮ ಇಷ್ಟದ ಹಾಡುಗಳನ್ನು ಆನಂದಿಸುತ್ತಾರೆ. ಇತ್ತೀಚೆಗೆ ಮದ್ಯಪಾನ ಪ್ರಿಯರಿಗೆ ಸಮರ್ಪಿತವಾದ ಒಂದು ಹಾಡು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಈ ಹಾಡು ಮಾತ್ರವೇ ಅಲ್ಲ, ಅದರ ವರ್ಣನೆ, ಪದಗಳ ಜೋಡಣೆ ಹಾಗೂ ಸಂಗೀತದ ಕೌಶಲ್ಯವನ್ನ ನೆಟ್ಟಿಗರು ಹೆಚ್ಚು ಮೆಚ್ಚಿದ್ದಾರೆ. ಈ ಹಾಡಿನ ವಿಶೇಷತೆ ಏನೆಂದರೆ ಅದರ ಪದಗಳು ಮತ್ತು ಸಂಗೀತವು ಕೇವಲ ಮನಸ್ಸಿಗೆ ಮಾತ್ರವೇ ಅಲ್ಲ, ಹೃದಯಕ್ಕೂ ತಲುಪುತ್ತದೆ. ಈ ಹಾಡಿನಲ್ಲಿ ಮದ್ಯಪಾನದ ಅನುಭವವನ್ನು ವಿಭಿನ್ನ ರೀತಿಯಲ್ಲಿ ವಿವರಿಸಲಾಗಿದೆ. ಹಾಡಿನ ರಚನೆ, ಧ್ವನಿ ಮುದ್ರಣ ಹಾಗೂ ಕಲಾವಿದರ ಗಾಯನ ಶೈಲಿ ಎಲ್ಲವೂ ಸೇರಿ ಇದನ್ನ ಒಂದು ಸೂಪರ್ ಹಿಟ್ ಹಾಡಾಗಿ ಮಾಡಿದೆ. ಈ ಹಾಡು ಬಿಡುಗಡೆಯಾದ ನಂತರ ಈ ಹಾಡು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸೆನ್ಸೇಷನ್ ಆಗಿ ಪರಿಣಮಿಸಿದೆ. ಜನರು ತಮ್ಮ ಪ್ರಿಯ ಸಂಗಾತಿಗಳ ಜೊತೆ, ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಈ ಹಾಡನ್ನ ಆನಂದ ಮಾಡ್ತಾ ಇದ್ದಾರೆ. ಇಂತಹ ಒಂದು ಹಾಡು ಮದ್ಯಪಾನ ಪ್ರಿಯರಿಗೆ ಮಾತ್ರವೇ ಅಲ್ಲ, ಎಲ್ಲರಿಗೂ ಮನಸ್ಸನ್ನ ಹತ್ತಿಸಿ ನಗುವನ್ನ ಉಂಟು ಮಾಡ್ತಾ ಇದೆ. ಈ ಹಾಡು ಸೂಪರ್ ಹಿಟ್ ಹಾಗೆ ಈ ಹಾಡನ್ನ ರಚಿಸಿದ ತಂಡಕ್ಕೆ ಹಾಗೂ ಹಾಡಿದ ಕಲಾವಿದರಿಗೆ ಸಿಕ್ಕಿರುವಂತಹ ಪ್ರೀತಿ ಮತ್ತು ಮೆಚ್ಚುಗೆ ಅದ್ಭುತವಾಗಿದೆ. ಜನರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹಾಡಿನ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಮತ್ತು ಈ ಹಾಡು ಎಲ್ಲೆಲ್ಲೂ ವೈರಲ್ ಆಗ್ತಾ ಇದೆ. ಇಂತಹ ಹಾಡುಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ಸಣ್ಣ ಸಣ್ಣ ಸಿಹಿ ನೆನಪುಗಳನ್ನು ತರೋಕೆ ಸಹಾಯ ಮಾಡುತ್ತದೆ.
ಇನ್ನೊಂದೆರಡು ಹಾಕಿ, ಪರವಾಗಿಲ್ಲ.
Okay friends,
ಇನ್ನೊಂದೆರಡು ಇಲ್ಲ.
black and white ಕಾಣಿಸ್ತಾ ಇದೆ ಅಲ್ಲ?
Yes.
ಏನು ಚಂದ ನಮ್ಮವ್ವ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ಕೊಂಡ್ರೆ ಎಂತ ಮಜ್ವವ್ವ, ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಮಜ್ವವ್ವ ನಮ್ಮವ್ವ. ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡು ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡು ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ನೀನೇ ಅಂದ ನೀನೇ ಚಂದ ಏ ನಮ್ಮವ್ವ, ನೀನೇ ಅಂದ ನೀನೇ ಚಂದ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ. ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೂ ಇಲ್ಲವ್ವ ನಮ್ಮವ್ವ. ಏನು ಚಂದ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವವ್ವ.
ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕೂಣಿಸ್ತೀಯ, ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕುಣಿಸ್ತೀಯ, ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ. ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕುಣಿಸ್ತೀಯ, ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ. ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವ, ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವ. ನಿನ್ನ ನಂಬಿ ನಡುವೆ ಮುಂದೆ ದಾರಿ ತೋರ್ಸವ್ವ, ನಿನ್ನ ನಂಬಿ ನಡುವೆ ಮುಂದೆ ದಾರಿ ತೋರ್ಸವ್ವ. ನಮ್ಮವ್ವ ಏನು ಚಂದ, ಆಹಾಹಾ, ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಎಂತ ಮಜುವವ್ವ. ನನ್ನ ಹೆಂಡತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ನನ್ನ ಹೆಂಡತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ. ನನ್ನ ಹೆಂಡತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ, ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ. ಯಾರನ್ ಬಿಟ್ರು ಬಿಡ್ತೀನಿ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ, ಯಾರನ್ ಬಿಟ್ರು ಬಿಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ. ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ, ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ. ನಮ್ಮವ್ವ ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಬೈತ ಮದುವವ್ವ, ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಮದುವವ್ವ.
ಬ್ಲಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು.
ಇವಾಗ ರಾಯಲ್ಟಿ ಕೊಡ್ಬೇಕು.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. S S L C, P U C, I T I, B S C pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: nine seven four three one zero three nine six eight. Naveen G L ಇವರನ್ನ ಸಂಪರ್ಕ ಮಾಡಬಹುದು.